ಅಣ್ಣ, ಇದು ಆ ಬಾದರಾಯಣರ ಮಾರ್ಗದರ್ಶನ. ಈಗ ನಿನ್ನಿಂದ ನನಗೆ ಅನುಗ್ರಹವಾಗುತ್ತಿದೆ.
ನಿನಗೆ ಉಪದೇಶಿಸಲ್ಪಡುತ್ತೆ.
ಇದೋ ಅಣ್ಣ, ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ನೀನು ನನಗೆ ದಾಟಿಸುವಂತಹ ಆ ಶಾಂಭವ ಮಂತ್ರವನ್ನ ಸ್ವೀಕರಿಸುತ್ತೇನೆ.
ಸಿದ್ಧನ
ನಿನ್ನ ಅಪೇಕ್ಷೆಯಂತೆ.
ಕರೆದು ಧರ್ಮಜನಾಗ, ಕರೆದು ಧರ್ಮಜನಾಗ ಪಾರ್ಥಂಗರುಹಿ ನೀಡಿದ ನಮಳ ಶಾಂಭವ ವರ ಮಹಾಮಂತ್ರವನು, ಅರುಹಿ ನೀಡಿದ ನಮಳ ಶಾಂಭವ ವರ ಮಹಾಮಂತ್ರವನು ಮುದ್ರಾ ಶಕ್ತಿಗಳ ಸಹಿತ, ಮುದ್ರಾ ಶಕ್ತಿಗಳ ಸಹಿತ ಆ
ಪಾರ್ಥ,
ಅಣ್ಣ,
ವರ ಶಾಂಭವ ಮಂತ್ರವನ್ನ ಮುನಿಗಳು ಉಪದೇಶಿಸಿದ ಹಾಗೆ ನಿನಗೆ ಉಪದೇಶಿಸಿದ್ದೇನೆ.
ಅಣ್ಣ, ನಿಜ,
ಮಾತ್ರವಲ್ಲ, ಮುದ್ರಾ ಶಕ್ತಿಗಳನ್ನು ಕೂಡ ನಿನಗೆ ಧಾರೆ ಎರೆದಿದ್ದೇನೆ.
ಸತ್ಯ ಅಣ್ಣ.
ಕಾರ್ಯ ಇಲ್ಲಿಗೆ ಮುಗಿಯುವುದಿಲ್ಲ, ಮುಂದೊಂದು ಕಾರ್ಯ ಇದೆ ನಿನ್ನಿಂದ. ಆದ್ರಿಂದ ಈಗ ನೀನು
ತೆರಳು ನೀ ನಿನ್ನಿಂದ್ರ ಕೀಲಕ್ಕೆ, ತೆರಳು ನೀ ಇಂದ್ರ ಕೀಲಕ್ಕೆ ಪರಶಿವನ ಭಜಿಸಲ್ಲಿ, ಪರಶಿವನ ಭಜಿಸಲ್ಲಿ ನಿನಗ ಪರಮ ಕರುಣಾ ಸಿಂಧು ಭಕ್ತಾದೀನ ಒಲಿಯುವನು, ನಿನಗ ಪರಮ ಕರುಣಾ ಸಿಂಧು ಭಕ್ತಾಧೀನ ನೊಲಿಯುವನು.
ಅಯ್ಯ, ಈ ವರಶಾಂಭವ ಮಂತ್ರವನ್ನು ನೀನು ಅಲ್ಲಿ ಹೋಗಿ ಅದನ್ನೇ ಜಪಿಸುತ್ತಾ ಆ ಪರಮೇಶ್ವರನನ್ನು ಕುರಿತು ತಪಸ್ಸನ್ನು ಆಚರಿಸಬೇಕು.
ಅಣ್ಣ, ಪರಮೇಶ್ವರನನ್ನ, ಸಾಕ್ಷಾತ್ ಪರಮೇಶ್ವರನನ್ನ ತಪಸ್ಸಿನಿಂದ ಒಲಿಸುವುದಕ್ಕಾಗಿ ಈ ಶಾಂಭವ ಮಂತ್ರ.
ಕುರಿತು ತಪಸ್ಸನ್ನು ಆಚರಿಸಬೇಕು. ಹೌದು, ಮಂತ್ರ. ಹಾಗೆ ಹಾಗೆ ನೀನು ಏಕಾಗ್ರತೆಯಿಂದ ಈ ವರಶಾಂಭವ ಉಚ್ಚರಣೆಯಿಂದ ತಪಸ್ಸನ್ನು ಆಚರಿಸಿದೆ ಅಂತಾದರೆ ಪರಮ ಕರುಣಾ ಸಿಂಧು ಮಾತ್ರವಲ್ಲ ಭಕ್ತಾಧೀನ. ಹಾಗಲ್ಲವೇ ಪರಮೇಶ್ವರನನ್ನ ಅವನು ಖಂಡಿತವಾಗಿಯೂ ನಿನ್ನ ತಪಸ್ಸಿಗೆ ಮೆಚ್ಚುತ್ತಾನೆ, ಪ್ರತ್ಯಕ್ಷನಾಗುತ್ತಾನೆ.
ನಿಜ.
ಆ ಮೂಲಕವಾಗಿ ನಮಗೆ ಬೇಕಾದಂತಹ ದಿವ್ಯಾಸ್ತ್ರಗಳನ್ನು ಅವನಿಂದ ಪಡೆಯುವುದಕ್ಕೆ ಸಾಧ್ಯ. ಮಾತ್ರವಲ್ಲ, ದೇವೇಂದ್ರನ ಮಗನಾದಂತಹ ನೀನು ಆ ಮೂಲಕ ಮುಕ್ಕೋಟಿ ದೇವತೆಗಳ ಮನ್ನಣೆಗೂ ಪಾತ್ರನಾಗಿ ವರಶರಾವಳಿಯನ್ನು ಅವರು ನಿನಗೆ ಅನುಗ್ರಹಿಸುತ್ತಾರೆ. ಹೀಗಾಯಿತು ಅಂತಾದರೆ ಈಗಾಗಲೇ ನಾನು ಚಿಂತಿತನಾದಂತಹ ಸುಯೋಧನನ ಕುರಿತಾಗಿ ಅಂತಹ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗುವುದಕ್ಕೆ ಆ ಅಸ್ತ್ರಗಳಿಂದ ಸಾಧ್ಯ ಇದೆ. ಆದರೆ ಹೀಗೆ ತಪಸ್ಸನ್ನು ಆಚರಿಸುವ ಸಂದರ್ಭದಲ್ಲಿ ನಿನಗೊಂದು ಸೂಚನೆಯನ್ನು ಕೊಡು.
ಏನಣ್ಣ?
ಮನವನ್ನೇ ಹರಿಸದಿರು ಆ ಮನವನ್ನೇ ಹರಿಸದಿರು ದೇವಾಂಗನೆಯರಲಿ ಹರಿಹರರ ಮರೆಯದೆ, ದೇವಾಂಗನೆಯರಲಿ ಹರಿಹರರ ಮರೆಯದೆ ಎನುತ ಭೂಪತಿ ಬೀಳುಕೊಟ್ಟನು ಹರಸಿ ಸಹ ಭವನ, ಎನುತ ಭೂಪತಿ ಬೀಳುಕೊಟ್ಟನು ಎನುತ ಭೂಪತಿ ಬೀಳುಕೊಟ್ಟನು ಹರಿಸಿ ಭವನ.
ಹೀಗೆ ನಾನು ಹೇಳುತ್ತಿರುವಂತಹ ಕೆಲವೊಂದು ಸೂಕ್ಷ್ಮವಾದಂತಹ ವಿಚಾರಗಳನ್ನು ನೀನು ಮನಸ್ಸಿನಲ್ಲಿ ಇಡಬೇಕು.
ಏನದಣ್ಣ?
ಯಾಕೆಂದ್ರೆ ನಿನ್ನನ್ನು ಕಳುಹಿಸುತ್ತಿರುವುದು ನೀ ಕೈಗೊಳ್ಳುವಂತಹ ಕಾರ್ಯ ಅಂತಹದ್ದು. ಮನಸ್ಸನ್ನು ಏಕಾಗ್ರತೆಯಲ್ಲಿಟ್ಟುಕೊಂಡು ಪರಶಿವನನ್ನು ಮೆಚ್ಚಿಸಬೇಕಾದಂತಹ ಹೊಣೆಗಾರಿಕೆ ನಿನಗಿದೆ.
ನಿಜ ಅಣ್ಣ.
ಈ ಸಂದರ್ಭದಲ್ಲಿ ಸಹಜವಾಗಿಯೇ ತಪಸ್ಸನ್ನು ಕೆಡಿಸುವುದಕ್ಕೆ ಅನೇಕ ರೀತಿಯ ಶಕ್ತಿಗಳು ಕಾರಣರಾಗುತ್ತಾರೆ. ಯಾಕೆಂದ್ರೆ ರಕ್ಕಸರ ಬಾಧೆಯು ನಮ್ಮನ್ನ ಬಾಧಿಸುತ್ತದೆ. ಆದರೆ ಅಂತಹ ರಕ್ಕಸರನ್ನ ಎದುರಿಸುವಂತಹ ಶಕ್ತಿ ಕಲಿಪಾರ್ಥನಾದಂತಹ ನಿನಗೆ ಖಂಡಿತ ಇದೆಯೋ? ಆದರೆ ಇನ್ನೊಂದು, ದೇವಾನು ದೇವತೆಗಳು ತಂತ್ರದಿಂದಾಗಿ ತಪಸ್ಸನ್ನು ಕೆಡಿಸುವಂತಹ ಕಾರ್ಯವನ್ನೂ ಮಾಡ್ತಾರೆ. ಹೇಗೆ? ಸುರಲೋಕದ ಅಪ್ಸರೆಯರನ್ನು ಮುಂದಿಟ್ಟುಕೊಂಡು ಅವರ ನರ್ತನವೋ ಅಥವಾ ಗಾಯನವೋ ಏನೋ ತಮ್ಮ ಚರ್ಯ ಚಟುವಟಿಕೆಗಳಿಂದ ನಿನ್ನ ಚಿತ್ತವನ್ನು ತಮ್ಮತ್ತ ಎಳೆಯುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಅಂತಹ ಸಂದರ್ಭಗಳು ಎದುರಾದರೂ ಕೂಡ ಅದಕ್ಕೆ ಮನಸ್ಸನ್ನು ಮಾಡದೆ ಏಕಾಗ್ರತೆಯಿಂದ ಈ ಕಾರ್ಯವನ್ನು ಸಾಧಿಸು, ನಿನಗೆ ಶುಭವಾಗುತ್ತದೆ.
ಅಣ್ಣ,
ಹಾಗಾಗಿ ಈಗಲೇ ಇಂದ್ರಕೀಲದತ್ತ ತೆರಳು.
ಅಣ್ಣ, ನಿನ್ನ ಅನುಗ್ರಹ ಪೂರ್ವಕವಾದಂತಹ ಮಾತುಗಳಿಂದ ಪುನೀತನಾಗಿದ್ದಾನೆ ಈ ಪಾರ್ಥ.
ಸಂತೋಷ.
ಬಾದರಾಯಣರ ಮಾರ್ಗದರ್ಶನದಂತೆ ನಿನ್ನ ಅಪೇಕ್ಷೆಯಂತೆ ಇಂದ್ರಕೀಲಕ್ಕೆ ತೆರಳಿ ಆ ಪರಮೇಶ್ವರನನ್ನ ಒಲಿಸುವುದಕ್ಕಾಗಿ ಇದೋ ಹೊರಡುತ್ತಿದ್ದಾನೆ ಈ ಪಾರ್ಥ. ನೀನು ಹೇಳಿದಂತೆ ಮಾಯೆಯಲ್ಲಿ ಮುಗ್ಗದೆ ಏಕೋ ದೃಢ ಚಿತ್ತನಾಗಿ ತಪಸ್ಸನ್ನ ಆಚರಿಸಿ ಆ ಪರಮೇಶ್ವರನನ್ನ ಒಲಿಸಬಲ್ಲ ಎನ್ನುವಂತಹ ಆತ್ಮವಿಶ್ವಾಸ ಇದೆ ಈ ಪಾರ್ಥನಿಗೆ. ನಿನ್ನ ಸಂಪೂರ್ಣ ಅನುಗ್ರಹವಿರಲಿ. ಇದೋ ನಮ್ಮವರಾದಂತಹ ಅಣ್ಣ ಭೀಮಸೇನ ಇತ್ಯಾದಿ ಇವರನ್ನ ಕಂಡು ಮಡದಿಯಾದಂತಹ ದ್ರೌಪದಿಯನ್ನ ಈ ವಿಷಯವನ್ನ ತಿಳಿಸಿ ಧೌಮ್ಯಾದಿ ಋಷಿಗಳನ್ನ ಕಂಡು ಅವರ ಆಶೀರ್ವಾದವನ್ನ ಪಡೆದು ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಂಡು ಅಣ್ಣ ಇದು ಹೊರಡುತ್ತಾನೆ ಈ ಪಾರ್ಥ.
ಶುಭವಾಗಲಿ. ಹೌದು. ಎಲ್ಲ ಮಾಡಿಕೊಂಡು ಶೀಘ್ರ ಶೀಘ್ರ ಫಲಪ್ರಾಪ್ತಿರಸ್ತು.
ಅನುಗ್ರಹವಿರಲಿ, ನಿನ್ನ ಅನುಗ್ರಹವಿರಲಿ.
ಹೋಗಿ.
ಮಣಿದು ಹಿರಿಯರ ಚರಣಗಳಿಗೆ ಆ ಮಣಿದು ಹಿರಿಯರ ಚರಣಗಳಿಗ ಮುನಿ ಜನಗಳಿಗೆರಗಿ ಪಾರ್ಥನು, ಮುನಿ ಜನಗಳಿಗೆರಗಿ ಪಾರ್ಥನು ವನಜಮುಖಿ ಸೇಸೆಯನು ತಳಿಯಲು ನೆನೆದು ಹರಿಯ ಆ.
ಮಾರ್ಗದರ್ಶನದಂತೆ ಹೊರಡುವುದಕ್ಕೆ ಸಿದ್ಧನಾಗಿ ಬಂದಿದ್ದೆ. ಹೊರಡುವುದಕ್ಕಿಂತ ಮೊದಲು ಅಣ್ಣನಾದಂತಹ ಧರ್ಮರಾಯನ ಅನುಗ್ರಹವನ್ನ ಆಶೀರ್ವಾದವನ್ನ ಪಡೆದಿದ್ದಾನೆ. ಅಣ್ಣನಾದಂತಹ ಭೀಮಸೇನನನ್ನ ಕಂಡು ಆತನ ಆಶೀರ್ವಾದವನ್ನು ಪಡೆದಿದ್ದಾನೆ. ಧೌಮ್ಯಾದಿಯವರನ್ನ, ಋಷಿಗಳನ್ನ, ಹಿರಿಯರನ್ನ ಕಂಡು ಅವರ ಎಲ್ಲರ ಆಶೀರ್ವಾದವನ್ನು ಪಡೆದಿದ್ದಾನೆ. ಮಡದಿಯಾದಂತಹ ದ್ರೌಪದಿಯನ್ನ ಸಂಧಿಸಿದ್ದಾಗಿದೆ. ಮಡದಿಯಾದಂತಹ ದ್ರೌಪದಿ ಸೇಸೆಯನ್ನ ತಳಿದು ಶುಭವನ್ನ ಹಾರೈಸಿದ್ದಾಳೆ. ಮೇಲಾಗಿ ಒಂದು ಎಚ್ಚರಿಕೆಯ ಮಾತನ್ನು ಸಹ ಆಡಿದ್ದಾಳೆ. ಏನದು?
ನೆನೆ ವಿರೋಧಿಯ ಸಿರಿಯ ಎನ್ನಯ ಘನತರದ ಪರಿಭವವ ನೆನೆ ಎಂಬುದಾಗಿ ಎಚ್ಚರಿಸಿದ್ದಾಳೆ. ಏನಿದರ ಅರ್ಥ? ಕಪಟ ದ್ಯೂತದಲ್ಲಿ ನಮ್ಮನ್ನ ಸೋಲಿಸಿ ಕಪಟದಿಂದ ನಮ್ಮನ್ನ ಹೊರಗಟ್ಟಿ ತಾವು ಸಿರಿವಂತರಾಗಿ ಮೆರೆಯುತ್ತಿದ್ದಾರಲ್ಲ, ಅವರಿಂದಾದ ಆ ಮೋಸವನ್ನ ಮರೆಯಬೇಡ, ನೆನಪಿನಲ್ಲಿಟ್ಟುಕೋ ಎಂಬುದಾಗಿ ನನ್ನನ್ನು ಎಚ್ಚರಿಸುವಂತಹ ಮಾತು. ಮೇಲಾಗಿ ತುಂಬಿದ ಆ ಸಭೆಯಲ್ಲಿ ಆ ಕೌರವರಿಂದ ತನಗುಂಟಾದ ಅಪಮಾನವನ್ನ ನೆನಪಿಸಿಕೋ, ನೆನಪಿಸಿಕೋ, ನೆನಪಿನಲ್ಲಿರಲಿ ಎಂಬುದಾಗಿ ಅದರ ಮುಂದಿನ ಅದಕ್ಕೆ ನಾನು ಮಾಡಬೇಕಾದುದೇನು ಎನ್ನುವುದನ್ನು ಸೂಚ್ಯವಾಗಿ ತಿಳಿಸಿದ್ದಾಳೆ. ಅವಳಿಗೆ ಅವಳ ಮಾತನ್ನ ಸ್ವೀಕರಿಸಿ ಅವಳನ್ನ ಸಂತೈಸಿ ನಿನಗುಂಟಾದ ಆ ಅಪಮಾನದ ಸೇಡನ್ನ ತೀರಿಸಿಕೊಳ್ಳುತ್ತಾನೆ ಪಾರ್ಥ, ಅದಕ್ಕಾಗಿ ಪರಿತಪಿಸಬೇಡ ಎಂಬುದಾಗಿ ಅವಳಿಗೆ ಧೈರ್ಯವನ್ನ ಕೊಟ್ಟು ಹೊರಟು ನಿಂತಿದ್ದಾಗಿದೆ. ಹೊರಟು ನಿಂತಿದ್ದಾಗಿದೆ. ಹೇಗೆ
ಬತ್ತಳಿಕೆಯ ಬಿಗಿಯುತ್ತಲೇ, ಬತ್ತಳಿಕೆಯ ಬಿಗಿಯುತ್ತಲೇ ಬೆನ್ನಿಗೆ ಸುತ್ತಿ ಕಟಿಗೆ ಮಡಿಯೊಟ್ಟು ಬಿಗಿದು ಮಸದಿಟ್ಟ ಒಡಾಯುಧ ಬಿಟ್ಟು ಬಿಂದಕಿ ಕಟ್ಟಿಗೆ ಸಿಕ್ಕಿಸಿ ಇಟ್ಟು ಕಟಾರಿಯ ಪೊರಟನಾಗ ಪಾರ್ಥನು ಪೊರಟನಾಗ.
ನಾರುಡೆಯನ್ನ ಹುಟ್ಟು ಕೃಷ್ಣಾರ್ಜುನವನ್ನ ಹೊಡೆದಿದ್ದಾಗಿದೆ. ಮಸೆದು ಹೊರೆಗಾಣಿಸಿದಂತಹ ಒಡಾಯುಧವನ್ನು ಟೊಂಕದಲ್ಲಿರುವ ದಿಗ್ಗತ್ತಿಯನ್ನು ಇಟ್ಟು ಇಳಿಬಿಟ್ಟಿದ್ದಾಗಿದೆ. ಗಾಂಡೀವವನ್ನ ಕೈಯಲ್ಲಿ ಹಿಡಿದಿದ್ದಾಗಿದೆ. ಅಪಾರವಾದಂತಹ ಅಸ್ತ್ರಗಳನ್ನು ತುಂಬಿದಂತಹ ಬತ್ತಳಿಕೆಗಳನ್ನು ಭುಜದ ಇಕ್ಕೆಲಗಳಲ್ಲಿ ಬಿಗಿದು ಕಟ್ಟಿದ್ದಾಗಿದೆ. ಆಶ್ರಮಕ್ಕೆ, ಪುಣ್ಯಾಶ್ರಮಕ್ಕೆ ಕೈ ಮುಗಿದು ನಮ್ಮ ಆಪತ್ ಬಾಂಧವನಾದಂತಹ ಶ್ರೀಕೃಷ್ಣನನ್ನ ನೆನೆಯುತ್ತ, ದೇವತೆಗಳನ್ನ ನೆನೆಯುತ್ತ ಉತ್ತರಾಭಿಮುಖವಾಗಿ ಇಂದ್ರಕೀಲದೆಡೆಗೆ ಸಾಗಿಬಿಡುತ್ತೇನೆ ನೋಡೋಣ.
ಸುಳಿವ ಸಮೀರ.
ಸುಳಿವ ಸಮೀರನ ತಂಬಿನೊಳುಲಿಯುವ ಕೋಗಿಲೆಯ ಸುಸ್ವನದಿಂದಂ,
ಕೋಗಿಲೆಯ ಸುಸ್ವನ,
ಕೋಗಿಲೆಯ ಸುಸ್ವನದಿಂದಂ ಕಳೆದಾಯಾಸವನೆಲ್ಲೆಡೆ ನೆಲೆಗೊಂಡ, ಕಳೆದು ಆಯಾಸವನೆಲ್ಲೆಡೆ ನೆಲೆಗೊಂಡ ಸೊಬಗ ನೋಡಿ, ಸೊಬಗ ನೋಡಿ, ಸೊಬಗ ನೋಡಿ ವಿಸ್ಮಯಗೊಳ್ಳುತ್ತೆಂದ. ಆ
ಸುಳಿವ ಸಮೀರ.
ಏನ್ ಸೊಬಗೇನ್ ಸೊಬಗೇನ್ ಸೊಬಗು, ತತ್ವಂ ತದಿಗುತಕ ತತ್ವಂ ತದಿಗುತಕ ತಯ್ಯ ತಯ್ಯ ದಿನ ತಾಧೇಂ ತರ್ಕತೈ. ಏನ್ ಸೊಬಗೇನ್ ಸೊಬಗೇನ್ ಸೊಬಗು, ಏನ್ ಸೊಬಗೇನ್ ಸೊಬಗೇನ್ ಸೊಬಗು, ಇದೇನ್ ಸೊಬಗು, ಇದೇನ್ ಸೊಬಗು.
ಆಹಾ
ಈ ಕಾನನಗಿರಿಗಳಲ್ಲೇನ್ ಬೆಡಗು, ಈ ಕಾನನಗಿರಿಗಳಲ್ಲಿ ಏನ್ ಬೆಡಗು, ಈ ಕಾನನಗಿರಿಗಳಲ್ಲಿ ಏನ್ ಬೆಡಗು. ಅರಳಿದ ಸುಮಗಳು ಅಳಿಗಳಿಗೆ, ಅರಳಿದ ಸುಮಗಳು, ಅರಳಿದ ಸುಮಗಳು ಅಳಿಗಳಿಗೆ, ರಸಭರಿತ ಫಲಾವಳಿ ಗಿಳಿಗಳಿಗೆ, ರಸಭರಿತ ಫಲಾವಳಿ ಗಿಳಿಗಳಿಗೆ, ಅರಳಿದ ಸುಮಗಳು ಅಳಿಗಳಿಗೆ, ರಸಭರಿತ ಫಲಾವಳಿ ಗಿಳಿಗಳಿಗೆ.
ಆಹಾ ಆಹಾ, ಏನನ್ನ ನೋಡುತ್ತಿದ್ದೇನೆ, ಎಂತಹ ದಿವ್ಯಾನುಭವವನ್ನು ಅನುಭವಿಸುತ್ತಿದ್ದೇನೆ, ಎಂತಹ ಅಲೌಕಿಕವಾದಂತಹ ಆನಂದವು ನನ್ನ ಹೃದಯವನ್ನು ಆವರಿಸಿಕೊಳ್ಳುತ್ತಿದೆ, ವ್ಯಾಪಿಸಿಕೊಳ್ಳುತ್ತಿದೆ. ಏನಿದು?
ದ್ವೈತವನದಿಂದ ಹೊರಟು ಅನೇಕ ಹಗಲು ರಾತ್ರಿ ನಡೆದು ನಡೆದು ಅನೇಕ ಗಿರಿ ಕಂದರಗಳನ್ನ ಏರಿ ಇಳಿದು ಭರತ ವರ್ಷವನ್ನ ದಾಟಿ ಗಂಧಮಾದನ ಪರ್ವತವನ್ನು ಸಹ ದಾಟಿ ಬಾಲ ಭಾಸ್ಕರನು ಉದಯಿಸುತ್ತಿರುವಂತಹ ಈ ಶುಭ ಮುಹೂರ್ತದಲ್ಲಿ ಪವಿತ್ರವಾದಂತಹ ಈ ಇಂದ್ರಕೀಲಕ್ಕೆ, ಇಂದ್ರಕೀಲದ ಪುಣ್ಯ ನೆಲಕ್ಕೆ ಬಂದು ತಲುಪಿದ್ದಾಗಿದೆಯಲ್ಲ. ಈ ಪ್ರದೇಶದಲ್ಲಿ ಕಾಲಿಟ್ಟ ಕ್ಷಣವೇ ನನ್ನ ಆಯಾಸವೆಲ್ಲ ಮರೆಯಾಗಿ ಏನೋ ಒಂದು ರೀತಿಯ ಹೊಸ ಚೈತನ್ಯ ದೇಹವನ್ನು ವ್ಯಾಪಿಸುತ್ತಿದೆ. ಏನೆಂದು ವರ್ಣಿಸಲು? ಅರಳಿದಂತಹ ಸುಮಗಳನ್ನ ಮುತ್ತಿಟ್ಟು ಮಕರಂದವನ್ನ ಹೀರುತ್ತ.